ಆ, ಕೂರ್ಚಿಯಿಂದ ಎದ್ದು ಹೋಗಬೇಡಿ. ನೀವು ಎದ್ದು ಹೋಗೋದು ನೋಡಿದ್ರೆ ನಾನು ನಾಟಕ ಬರೀ ಬರೀ ಕೇವಲ ನಾಟಕವನ್ನೇ ನೋಡ್ಲಿಕ್ಕೆ ಬಂದಿದ್ರ ಅಂತ ಅನಿಸ್ತದೆ ಅಪ್ಪ. ತುಂಬಾ ಜನ ಎದ್ದು ಹೋದ್ರ ಅಂತ ಕಾಣ್ತದೆ. ದಯವಿಟ್ಟು ಹಾಗೆ ಮಾಡಬೇಡಿ. ಒಂದು ಕಾರ್ಯಕ್ರಮ ಇದೆ, ಇನ್ನೊಂದು ನಾಟಕ ಇದೆ, ಅದನ್ನು ನೋಡಿ. ಆಮೇಲೆ ಕೊನೆಯದಾಗಿ ಪಿರಮಿಡ್ ಇದೆ, ತುಂಬಾ ಚೆನ್ನಾಗಿ ನಮ್ಮ ಮಕ್ಕಳು ಆ, ಅಭಿನಯಿಸಿದ್ದಾರೆ ಅದರಲ್ಲಿ. ಅದನ್ನು ನೋಡಿಕೊಂಡು ಕಡೆ ಹೋಗಿ. ಈಗ ನಾನಿಲ್ಲಿ ಯಾಕೆ ವೇದಿಕೆ ಮೇಲೆ ಬಂದಿದೆ ಅಂತ ಕೇಳಿದ್ರೆ, ನಾವು ನಮ್ಮ ಸರ್ಕಾರದ ಆದೇಶದಂತೆ ಜ್ಞಾನನಿಧಿ ಹಳೆಯ ವಿದ್ಯಾರ್ಥಿ ಸಂಘ ಹೇಳುವಂಥ ಒಂದು ವಾಟ್ಸ್ಆ್ಯಪ್ ಗ್ರೂಪನ್ನು ಮಾಡಿದ್ದು. ಅದರ ನಂತರ ಒಂದು ಈ ಊಟದ ಕೋಣೆಯ ಅಥವಾ ಆವರಣದ ಅಥವಾ ಭೋಜನಾಲಯದ ಒಂದು ಉನ್ನತೀಕರಣಕ್ಕಾಗಿ ಆ, ನಾವೆಲ್ಲ ಮೆಸೇಜ್ ಹಾಕಿದ್ದೆಲ್ಲ ನೀವು ನೋಡಿದಿರಿ, ಎಲ್ಲ ಹಳೆಯ ವಿದ್ಯಾರ್ಥಿಗಳು. ಆ ಊಟದ ಹಾಲಿಗೆ ಎಷ್ಟು ಖರ್ಚು ಬಂದಿದೆ ಹೇಳುವಂಥದ್ದನ್ನು ನಾನು ಈಗ ಅದನ್ನು ಹೇಳ್ತೆ, ಎಷ್ಟು ಜಮಾ ಆಗಿದೆ ಹೇಳುವಂಥದ್ದನ್ನು ಹೇಳ್ತೆ, ಯಾರ್ಯಾರು ವಸ್ತುವಿನ ರೂಪದಲ್ಲಿ ಆ, ಕೊಟ್ಟಿದ್ದನ್ನು ಕೂಡ ಅದನ್ನು ಹೇಳ್ತಾ ಇದ್ದೇನೆ. ಅಕಸ್ಮಾತ್ತಾಗಿ ಏನಾದರೂ ಅಲ್ಲಿ ತಾನು ಕೊಟ್ಟಿದ್ದು ಇಷ್ಟಿತ್ತು, ಅದೇನಾದರೂ ಬುಲ್ಚೂಕ್ ಆಗಿ ಏನಾದರೂ ಇದ್ರೆ ಅದನ್ನು ದಯವಿಟ್ಟು ಈಗ ಆ, ತಾವು ಹೇಳ್ಬೋದು. ಈ ಊಟದ ಹಾಲಿನ ಉನ್ನತೀಕರಣಕ್ಕೆ ಒಂದು ಮೇಲ್ಗಡೆಗೆ ಕಬ್ಬಿಣದ ರೂಪಿಂಗಿಗೆ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತೊಂದು ರೂಪಾಯಿ ಖರ್ಚಾಗಿದೆ. ಆಮೇಲೆ ಶೀಟ್ ವ್ಯವಸ್ಥೆಗೆ ಹತ್ತೊಂಬತ್ತು ಸಾವಿರದ ಐದುನೂರು ರೂಪಾಯಿ. ಅದೇ ಸಮಯದಲ್ಲಿ ಬಾಡಿಗೆಗೆ ಕೊಟ್ಟಿದ್ದು ಐದುನೂರು ರೂಪಾಯಿ. ನಮ್ಮ ಒಂದು ಅಕೌಂಟ್ ಓಪನ್ ಮಾಡಿದ್ರು ನಾವು ಮಿರ್ಜಾನ್ ಕೆನರಾ ಬ್ಯಾಂಕ್ನಲ್ಲಿ, ಆ ಅಕೌಂಟ್ ಓಪನಿಗೆ ಒಂದು ಸಾವಿರ ರೂಪಾಯಿ ಇಟ್ಟಿದ್ದೇವೆ. ರೇತಿ ಒಂದು ಬರಾಸ್ ತಗೊಂಡಿದ್ರಾಗಿತ್ತು ಮಧ್ಯದಲ್ಲಿ ಒಂದು ಕೆಲಸಕ್ಕೆ, ಅದಕ್ಕೆ ಒಂದು ನಾಲ್ಕು ಸಾವಿರ ರೂಪಾಯಿ. ಆಮೇಲೆ ಗಿಲಯ ಮಾಡಿದ್ದಕ್ಕೆ ಅಲ್ಲಿ ನಾಲ್ಕು ಸಾವಿರ ರೂಪಾಯಿ ಖರ್ಚಾಗಿದೆ. ಆಮೇಲೆ ಕೆಂಪು ಕಲ್ಲನ್ನು ಖರೀದಿ ಮಾಡಿದ್ದೇವೆ, ಮುನ್ನೂರು ಕಲ್ಲು, ಒಂದು ಲೋಡ್ ಅಂತ ಒಂದು ಮುನ್ನೂರು ಕಲ್ಲು. ಆ ಮುನ್ನೂರು ಕಲ್ಲಿಗೆ ಹದಿಮೂರು ಸಾವಿರದ ಐದುನೂರು ರೂಪಾಯಿ ಖರ್ಚು. ಆಮೇಲೆ ವೆಲ್ಡಿಂಗ್ ಮಾಡಿಸಿದ್ದಕ್ಕೆ ಐದು ಸಾವಿರದ ಐದುನೂರು ರೂಪಾಯಿ ಖರ್ಚು. ಪೇಂಟಿಂಗು ಐದುನೂರ ಐವತ್ತು ರೂಪಾಯಿ. ಐದುನೂರ ಐವತ್ತು ರೂಪಾಯಿ ಪೇಂಟಿಂಗ್ ಅಂತಂದ್ರೆ ಆ, ಇದಕ್ಕೆ ಕಬ್ಬಿಣದ ಆ ಪೋಲ್ಗಳಿಗೆ ಅಂತದಕ್ಕೆ. ನೆಲಕ್ಕೆ ಸಿಮೆಂಟ್ ಏಳು ಚೀಲಕ್ಕೆ ಎರಡು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ. ಕೆಂಪು ಕಲರ್ ಸಿಮೆಂಟು ಅದಕ್ಕೆ ಇನ್ನೂರ ಐವತ್ತು ರೂಪಾಯಿ. ಆಮೇಲೆ ಗಿಲಯ ಮಾಡಿದವರಿಗೆ ಅಲ್ಲಿ ನಾಲ್ಕು ಸಾವಿರ ರೂಪಾಯಿ ಖರ್ಚಾಗಿದೆ. ಇಟ್ಟಿಗೆ ಮುನ್ನೂರು ಇಟ್ಟಿಗೆ ತ- ತಗೊಂಡಿದ್ದೀವಿ, ಅದು ಅದಕ್ಕೆ ಬಳಸಿಲ್ಲ ನಾವು. ಇಲ್ಲಿ ಒಂದು ನಲಿಕಲಿ ಕೊಠಡಿ ಸ್ವಲ್ಪ ಆ, ಜೀರ್ಣಾವಸ್ಥೆಯಲ್ಲಿ ಇತ್ತು, ಅದನ್ನ ಸರಿ ಮಾಡಲಿಕ್ಕೆ ಅಲ್ಲಿ ಒಂದು ಮುನ್ನೂರ ಇಟ್ಟಿಗೆಯನ್ನ ಆ, ಇಟಂಗಿಯನ್ನ ಖರೀದಿ ಮಾಡಾಗಿತ್ತು, ಅದಕ್ಕೆ ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕೊಟ್ಟಿದ್ರು. ಆಮೇಲೆ ಶೇಡ್ ನೆಟ್ಟನ್ನು ಹಾಕಿದ್ರು ನಮ್ಮ ಆ, ಹೊಸ ಕೋಣೆಗೆ, ಅದಕ್ಕೆ ಎಂಟುನೂರು ರೂಪಾಯಿ. ನೆಲಕ್ಕೆ ಪೇಂಟು ಎರಡು ಸಾವಿರ ರೂಪಾಯಿ. ಆ, ಗಿಲಾಯದ ಒಟ್ಟು ಗಿಲಾಯಕ್ಕೆ ನೆಲಕ್ಕೆ ಆ, ಆಮೇಲೆ ಇಲ್ಲಿ ಎಲ್ಲ ಗಿಲಾಯಕ್ಕೆ ಸೇರಿ ಹನ್ನೊಂದು ಸಾವಿರದ ಎಂಟುನೂರ ಹನ್ನೆರಡು ರೂಪಾಯಿ. ಆ, ಅದಕ್ಕೆ ಆ, ಇವತ್ತಿನವರೆಗಿನ ಖರ್ಚು ತೊಂಬತ್ತೇಳು ಸಾವಿರದ ಒಂಬೈನೂರ ಮೂರು ರೂಪಾಯಿ ಖರ್ಚಾಗಿದೆ. ಒಂಬತ್ತು ತೊಂಬತ್ತೇಳು ಸಾವಿರದ ಒಂಬೈನೂರ ಮೂರು ಅಂದರೆ ಅಂದಾಜು ಸಾಮಾನ್ಯವಾಗಿ ಒಂದು ಲಕ್ಷ ಅಂತ ಹೇಳ್ಬೋದು.
ಈಗ ನಾವು ಇಷ್ಟೆಲ್ಲ ಮಾಡಿ ಆದ ಮೇಲೆ ಅದಕ್ಕೆ ಜಮಾ ಆಗಿರುವಂಥದ್ದು ಗಣೇಶ್ ನಾರಾಯಣ್ ಭಟ್ರವರು ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ನಾರಾಯಣ್ ಕೃಷ್ಣ ಹೆಗಡೆ ಐದುನೂರು ರೂಪಾಯಿ ಕೊಟ್ಟಿದ್ದಾರೆ. ಸಚಿನ್ ನಾಯ್ಕರು ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ದಿವಾಕರ್ ಮರಾಠಿ ಅವರು ಒಂದು ಸಾವಿರದ ಎರಡುನೂರು ರೂಪಾಯಿ ಕೊಟ್ಟಿದ್ದಾರೆ. ಶ್ರೀ ಸಂದೇಶ್ ನಾಯ್ಕರವರು ಪೇಂಟಿಂಗ್ ಮಾಡಿಕೊಟ್ಟಿದ್ದಾರೆ. ಮತ್ತು ಅದಕ್ಕೆ ಈಗ ಗ್ರಿಲ್ಸ್ ಕೂಡ ಮಾಡಿಕೊಡ್ತಾ ಇದ್ದಾರೆ. ರ್ಯಾಂಪ್ಸ್ ಅದನ್ನು ಗ್ರಿಲ್ಸ್ ರೂಪದಲ್ಲಿ ಮಾಡ್ಕೊಡ್ಬೇಕಂತ ತೀರ್ಮಾನ ಮಾಡಿದ್ದಾರೆ. ನಡೀತಾ ನಡೀತದೆ ಸದ್ಯದಲ್ಲೇ. ಶಶಾಂಕ್ ಪುರಾಣಿಕರವರು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಘನಶ್ಯಾಮ್ ಜಿ ನಾಯ್ಕರವರು ನಾಲ್ಕು ಚೀ ನಾಲ್ಕು ಮೂರು ಏಳು ಚೀಲ ಸಿಮೆಂಟ್ ನ ದುಡ್ಡನ್ನು ಸಿಮೆಂಟ್ ಚೀಲವನ್ನು ತಂದು ಕೊಟ್ಟಿದ್ದಾರೆ ಅವರು. ಬಾಲು ಪಟ್ಗಾರರವರು ಇವತ್ತಿನವರೆಗೆ ಸುಮಾರು ನಾಲ್ಕು ಮೂರು ಅಥವಾ ನಾಲ್ಕು ಏನೋ ಬಾಡಿಗೆ ಆಗಿತ್ತು ಕುಮಟಾದಿಂದ, ಮಿರ್ಜಾನಿಂದ. ಅವರೆಲ್ಲ ಏನು ಮಾಡಿದ್ದಾರೆ ಕೇಳಿದ್ರೆ ಅದು ಪುಕ್ಕಟೆಯಾಗಿ ಅವರು ನಮಗೆ ಇಲ್ಲಿ ಆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ, ಯಾವುದು ಬಾಡಿಗೆಯನ್ನು ತಡ್ಕೊಳ್ಳಿಲ್ಲ. ರವಿ ನಾಯ್ಕ್ ಗಡ್ಗಾರ್ ಅವರು ಶಿಕ್ಷಕರು, ಅವರು ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಆಮೇಲೆ ಗೌರೀಶ್ ನಾಯ್ಕರವರು ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ದತ್ತಾತ್ರೇಯ ಕುಪ್ಪ ಪಟ್ಗಾರರವರು ಕುಪ್ಪಯ್ಯ ಪಟ್ಗಾರರವರು ಐದು ಸಾವಿರದ ಹನ್ನೆರಡು ರೂಪಾಯಿಯನ್ನು ನಮ್ಮ ಜ್ಞಾನನಿಧಿ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಕೌಂಟಿಗೆ ಹಾಕಲಿಲ್ಲ, ಬಟ್ ಈ ಹಳೆಯ ಈ ಕೊಠಡಿಗೆ ಭೋಜನಾಲಯಕ್ಕೆ ಕೊಟ್ಟಿದ್ದಾರೆ. ಒಟ್ಟು ಜಮಾ ಆಗಿರುವಂಥದ್ದು ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಹನ್ನೆರಡು ರೂಪಾಯಿ ಜಮಾ ಆಗಿದೆ. ಖರ್ಚು ಅಂದಾಜು ತೊಂಬತ್ತೇಳು ಅಂತಂತಂದ್ರೆ ಲಕ್ಷಕ್ಕೆ ಹೋಗಬೇಕಾಯ್ತಲ್ಲ, ತೊಂಬತ್ತೇಳು ಸಾವಿರ ಅಂತಂದ್ರೆ ಕನಿಷ್ಠ ಒಂದು ಲಕ್ಷ ಖರ್ಚಾಗಿದೆ. ಜಮಾ ಆಗಿರುವಂಥದ್ದು ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಏಳುನೂರ ಹನ್ನೆರಡು ರೂಪಾಯಿ. ಇನ್ನೂ ಸಾಕಷ್ಟು ಕೆಲಸ ಆಗುತ್ತಿದೆ, ಅದನ್ನು ಕೂಡ ಪೂರ್ಣಗೊಳಿಸುವುದರಲ್ಲಿದ್ದೇವೆ. ಆಯ್ತಲ್ಲ? ಇನ್ನು ಏನಾದರೂ ಇಲ್ಲಿ ಏನಾದರೂ ಸರ್ ನನ್ನ ಒಂದು ಸಾವಿರ ರೂಪಾಯಿ ಜಮಾ ಆಗೋದಿತ್ತು, ಐನೂರು ರೂಪಾಯಿ ಜಮಾ ಆಗೋದಿತ್ತು ಹೇಳುವಂಥದ್ದಿದ್ರೆ ಏನೋ ನನ್ನ ಕಣ್ಣಿಗೆ ಅಥವಾ ದಾರಿ ಮೇಲೆ ಕೊಟ್ಟವರು ಇರ್ತಾರೆ, ಅವರಿದ್ದಾರೆ. ಬಟ್ ಏನಾದರೂ ಅಂಥದ್ದು ಆಗೋದಿದ್ರೆ ದಯವಿಟ್ಟು ಈಗ ಹೇಳಬೇಕು. ಆಮೇಲೆ ನಾವು ಒಂದು ನಿರ್ಣಯ ಮಾಡ್ಕೊಂಡಿದ್ದೇವೆ, ಒಂದು ಮೀಟಿಂಗ್ ಕರೆದಾಗ ಐದು ಸಾವಿರ ರೂಪಾಯಿಗಿಂತ ನಮ್ಮ ಮೇಲೆ ನಮ್ಮ ಶಾಲೆಗೆ ಯಾರಾದರೂ ಏನಾದರೂ ವಸ್ತುವಿನ ರೂಪದಲ್ಲಿ ಅಥವಾ ಹಣಕಾಸಿನ ರೂಪದಲ್ಲಿ ಕೊಟ್ಟವರಿಗೆ ನಾವು ವೇದಿಕೆ ಮೇಲೆ ಅವರನ್ನು ಕರೆದು ಇಂತಹ ಕಾರ್ಯಕ್ರಮಗಳಲ್ಲಿ ನಾವು ಅವರಿಗೆ ಒಂದು ಶಾಲನ್ನು ಹೊದಿಸುವುದರ ಮೂಲಕ ಅವರಿಗೆ ಗೌರವವನ್ನು ತೋರಿಸೋಣ. ಅಂದರೆ ಅವರೀಗ ವೇದಿಕೆ ನಾನು ಬರುವುದಿಲ್ಲ ನಾನು ಬರುವುದಿಲ್ಲ, ಉದ್ದೇಶ ಏನು ಇಷ್ಟೇ ನಮ್ಮದು, ಆ ಕೊಡುವ ಮನೋಭಾವನೆ ನಮ್ಮಲ್ಲಿ ಬರಲಿ ಅಂತೇಳಿ. ಒಂದು ಹಿತೋಪದೇಶದಲ್ಲಿ ಹೇಳ್ತಾರೆ, ದಾನಂ ಭೋಗೋ ನಾಶ ಪೋಸ್ಟ್. ಹೆಚ್ಚಾಗಿ ನಾನು ಇಲ್ಲಿ ಹೇಳಿರ್ಬೇಕು ಅದನ್ನು ವೇದಿಕೆಯ ಮೇಲೆ, ಅದು ಮತ್ತೆ ಪುನಃ ಹೇಳ್ತಾ ಇದ್ದೇನೆ. ಯಾಕೆಂತಂದ್ರೆ ಅದನ್ನು ಹೇಳಿರುವುದರಿಂದ ಸ್ವಲ್ಪ ಜನರ ಬದಲಾವಣೆ ಆಗ್ತಾ ಇದೆ ಹೇಳೋದಕ್ಕೆ ನಮಗೆ ಖುಷಿ ಬರ್ತದೆ. ದಾನಂ ಭೋಗೋ ನಾಶಸ್ತಿತ್ರೋ ಗತಯಾ ಭವಂತಿ ವಿತ್ತಸ್ಯ ಯೋ ನ ದದಾತಿ ನ ಭುಂಕ್ತೆ ತಸ್ಯ ತಿಸ್ರೋ ಗತಿರ್ಭವತಿ ಇತಿ ಹಿತೋಪದೇಶದಲ್ಲಿ ಹೇಳಿರುವಂಥದ್ದು. ಯಾವ ಒಂದು ಹಣಕ್ಕೆ ಅಥವಾ ಒಂದು ಸಂಪತ್ತಿಗೆ ಮೂರು ಅವಸ್ಥೆಯಂತೆ. ಒಂದು ದಾನ ಮಾಡಬೇಕಂತೆ, ದಾನ. ಇನ್ನೊಂದು ಅದನ್ನು ಭೋಗಿಸ್ಬೇಕಂತೆ. ಅದು ಎರಡನ್ನೂ ಮಾಡಿಲ್ಲ ಅಂತಂತಂದ್ರೆ ಅದು ಏನಾಗ್ತದೆ ಅಂತೆ? ನಾಶ ಆಗ್ತದೆ ಅಂತೆ. ನಮ್ಮ ಬ್ರಹ್ಮೂರಿನ ಎಲ್ಲ ನಾಗರಿಕರು ಅದು ಯಾವುದಕ್ಕೂ ಅವಕಾಶ ಕೊಡುವುದಿಲ್ಲ, ನನಗೆ ಗೊತ್ತಿದೆ. ನಾವು ಮಾಡಿದಂತಹ ಒಂದು ಉತ್ಪನ್ನದಲ್ಲಿ ಒಂದು ನಾಲ್ಕಣೆ ಆದ್ರೂ ಈಗ ದೇವರಿಗೆ ತೆಗೆದಿರ್ತಾರಲ್ಲ, ಎಷ್ಟೋ ಜನ ತೆಗೆದಿರ್ತಾರೆ, ಒಂದು ನಾಲ್ಕಣೆ ನನಗೆ ಅನ್ನುವಂಥದ್ದು. ಹಾಗಾಗಿ ತುಂಬ ಶಾಲೆಯ ಮೇಲಿನ ಒಂದು ಅಭಿಮಾನದಿಂದ ತಾವೆಲ್ಲ ಆ, ಈ ರೀತಿಯಲ್ಲಾದರೂ ಏನಾದ್ರು ಒಂದು ಸ್ವಲ್ಪ ಕೊಟ್ಟರೆ ನಮ್ಮ ಶಾಲೆ, ನಮ್ಮ ಮಕ್ಕಳು ಇವತ್ತು ನಮಗಿದೆ, ನಮ್ಮ ಶಾಲೆ ನಮ್ಮ ಹೆಮ್ಮೆ ಹೇಳುವಂಥದ್ದನ್ನ ಆ, ಇಟ್ಕೊಂಡು ಹಳೆಯ ವಿದ್ಯಾರ್ಥಿ ಸಂಘದಿಂದ ಹಿಂಗೆ ಆ್ಯಪೆಲ್ಲ ಮಾಡಿಕೊಂಡು ಶಾಲೆಗೆ ಇನ್ನ ಅಭಿವೃದ್ಧಿ ಕೆಲಸ ಮಾಡಿ ಇವತ್ತು ಬೆಳಗ್ಗೆ ಬಿ ಅವರು ಬಂದು ಹೇಳಿದ್ದಾರೆ. ಆ, ಹಾಗಾಗಲಿ ಅಂತ ಒಂದು ಉದ್ದೇಶದಿಂದ ನಾವು ಅವರನ್ನ ಇವತ್ತು ಗೌರವಿಸ್ತಾ ಇದ್ದೇವೆ. ಆ, ಅದಕ್ಕೆ ಇವತ್ತು ಗೌರವಕ್ಕೆ ಒಳಪಟ್ಟಂತ ಲಿಸ್ಟ್ ಯಾರ್ಯಾರು ಅಂತ ಹೇಳಿ ಅಲ್ಲಿದೆ ನೋಡಿ. ಅವರೀಗ ವೇದಿಕೆ ಮೇಲೆ ಬರಬೇಕು. ನಾವು ಬನ್ನಿ. ಮತ್ತೆಂತ ಹೇಳುದಿದು? ಅದು ಹೇಳ್ತೇನೆ.
ಶ್ರೀ ಸೀತಾರಾಮ್ ಪುರಾಣಿಕ್ ಅವರು.
ಸೀತಾರಾಮ್ ಪುರಾಣಿಕರು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅವರು ಅವರು ಬೈದಾರೆ ಇಲ್ಲಿ ಯಾರಾದರೂ ಪುರಾಣಿಕರ ಮನೆಯವರು ಯಾರು ಬಂದಿದ್ರೆ ದಯವಿಟ್ಟು ವೇದಿಕೆಗೆ ಬನ್ನಿ. ಹಾ, ಗಣಪತಿ ಪುರಾಣಿಕರು ದಯವಿಟ್ಟು ವೇದಿಕೆಗೆ ಬನ್ನಿ. ಆಮೇಲೆ ಗುರುನಾಥ ರಾಮ ನಾಯಕರವರು ನಮ್ಮ ಶಾಲೆಗೆ ನಿನ್ನೆಯ ದಿವಸದಲ್ಲಿ ಆ, ಅದು ಅದರ ದರ ಒಂಬತ್ತು ಸಾವಿರ ಚಿಲ್ಲರೆ ಇದ್ದಿರಬೇಕು. ನಾನು ಗ್ರೂಪ್ನಲ್ಲಿ ಕೇವಲ ಏಳು ಸಾವಿರಕ್ಕಿಂತ ಹೆಚ್ಚು ಅಂತ ಹಾಕಿದ್ದೇನೆ. ಅದು ತ- ತಪ್ಪೇ. ಒಂಬತ್ತು ಎಂಟು ಒಂಬತ್ತು ಒಂಬತ್ತುವರೆ ಸಾವಿರ ರೂಪಾಯಿನ ಮೊತ್ತದ ಫಿಲ್ಟರ್ ಅನ್ನು ಇವತ್ತು ನಂಗೆ ಕೊಟ್ಟು ನಿನ್ನೆ ನಿನ್ನೆಯ ದಿವಸ ಕೊಟ್ಟಿದ್ದಾರೆ. ಅವರು ಕೂಡ ವೇದಿಕೆಗೆ ಬರಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಪುರಾಣಿಕ ಇವರು ಗಣೇಶನವರು ಅಣ್ಣವರು ಎಲ್ಲಿ ಹೇಳಿ ಕರೀರಿ. ಇದು ಬನ್ರಿ, ಬೇಗ ಬ- ಬನ್ನಿ ಸರ್, ನಾ ಹೇಳ್ತಾ ಇದ್ದೇನಲ್ಲ. ಅಲ್ಲ ಸರಿ, ಇಲ್ಲಿ ಹೇಳುದು ಕೇಳಿ, ನಿಮ್ಮನ್ನ ಹೇಳ್ದಲ್ಲ, ನೀವು ಒಬ್ಬರು ಇಷ್ಟೇ, ಒಬ್ಬರು ಮಾರ್ಗದರ್ಶಕರಾಗಿರ್ಬೇಕು ನಮ್ಮ ಜನತೆಗೆ ಅಂತ ಹೇಳಿ ಅಷ್ಟೇ, ಇಷ್ಟೇ ಹೊರತು ಇನ್ನೇನೂ ಅಲ್ಲ. ನಿಮಗೆ ಇನ್ನೇನೂ ಅಲ್ಲ, ಯಾರಿಗೂ ಯಾವುದು ಕಮ್ಮಿ ಇಲ್ಲ, ಅದು ಗೊತ್ತಿದೆ. ಈಗ ನಾನು ಆಗಿದೆ, ಯಾವ ಶಾಲೆಗೂ ಅದು ಮುಖ್ಯ ಅಲ್ಲ, ನಮಗೆ ದಿನಾಲೂ ಶಾಲೆ ಬರ್ತದೆ, ದಿನ ದಿನ ಬಿಟ್ಟು ದಿನ ನಾವು ಶಾಲೆ ಇಸ್ಕೊಳ್ತೇವೆ. ಪ್ರತಿ ಶನಿವಾರ ಐತವಾರ ಎಲ್ಲಾದ್ರೂ ನಮಗೆ ಶಾಲೆ ಬರ್ತಾ ಇರ್ತದೆ. ಅದಕ್ಕೆಲ್ಲ
ಸಂತೋಷ್.
ಯಾರು? ಹಾ, ಸಂತೋಷ್ ನಾಯಕ್, ಸಂತೋಷ್ ನಾಯಕ್ರವರು, ಸಂತೋಷ್ ನಾಯಕ್ರವರು ನೋಡಿ, ನಾವೊಂದು ಶಾಲೆ ಮೋಸ್ಟ್ಲಿ ಆರಂಭವಾದಾಗಿಂದ ನಮ್ಮ ಶಾಲೆಯಲ್ಲಿ ವೈರಿಂಗ್ ಸರಿ ಇರ್ಲಿಲ್ಲಾಗಿತ್ತು, ಒಂದು ಅರ್ಥಿಂಗ್ ಕೂಡ ಇರ್ತಿರ್ಲಿಲ್ಲಾಗಿತ್ತು.
ಸಂತೋಷ್ ನಾಯ್ಕರು ವಿದ್ಯುತ್.
ನಾವು ಕಂಪ್ಯೂಟರ್ ವ್ಯವಸ್ಥೆ ಮಾಡ್ಕೊಂಡೆ, ಕಂಪ್ಯೂಟರ್ ವ್ಯವಸ್ಥೆ ಮಾಡಿದಾಗ ನಮ್ಗೆ ಅರ್ಥಿಂಗಿಂದೆಲ್ಲ ಭಾರಿ ತೊಂದರೆ ಆಗೋಯ್ತು ಈ ಶಾಲೆಗೆ. ಆ ಸಂದರ್ಭದಲ್ಲಿ ಉದಯ ನಾಯಕರವರು ಆ, ಆ, ನಮ್ಮ ಕಂಪ್ಯೂಟರ್ ಕೊನೆಗೆ ತುಂಬಾ ಹೆಲ್ಪ್ ಮಾಡಿದ್ರು. ಆಗಾಗ ಆಗಾಗ ಬಂದು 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 ನಾವು ಹೀಗೆ ಮಾಡ್ಕೊತಾ ಇದ್ದಾಯಿತು. ಕಡೆಗೆ ಇಡೀ ಶಾಲೆಗೆ ಮಾಡಬೇಕು, ಒಂದು ಮಾಡ್ಬೇಕಲ್ಲ ಅಂತ ಹೇಳಿದ್ರೆ ಸುಮಾರು ಐದು ಸಾವಿರ ರೂಪಾಯಿ ಮೇಲೆ ಅದು ಖರ್ಚು ಬರ್ತದೆ. ಹಾಗಾದ್ರೆ ಆಗ ಆ, ಸಂತೋಷ್ ನಾಯಕರು ನಂಗೆ ಸಿಕ್ಕಿದ್ರು. ಆ, ಸರಿ ಹಿಂಗೆ ಇತ್ತಲ್ಲ ಸರ್, ನಾನು ಮಾಡಿಸ್ಕೊಡ್ತೆ. ಅದು ಯಾವ ಇದರಲ್ಲಿ ಹೇಳಿದ್ರು ನನಗೆ ಗೊತ್ತಿಲ್ಲ. ಒಂದ್ ದಿವಸ ಬಂದರು ಹಿಂಗೆ ಇಟ್ಟೆ ಅಷ್ಟೇ. ಆ, ತತ್ಕ್ಷಣದಲ್ಲಿ ಇಲ್ಲ ಸರ್ ನಾನು ಮಾಡಿಕೊಡ್ತೆ, ಇನ್ನೊಂದು ಸ್ವಲ್ಪ ಒಂದು ವಾರದಲ್ಲಿ ಮಾಡಿಸ್ಕೊಡ್ತೆ. ಈಗ ಇಡೀ ನಮ್ಮ ಶಾಲೆಗೆ ಸುಮಾರು ಆರು ಏಳು ಸಾವಿರ ರೂಪಾಯಿ ಆ, ಮೊತ್ತದ ವೈರಿಂಗ್ ಅನ್ನ ಮಾಡ್ಕೊಟ್ಟಿದ್ದಾರೆ. ಮತ್ತೆ ಮೂರು ನಾಲ್ಕು ದಿವಸ ಅವರು ಈ ಶಾಲೆಯಲ್ಲೇ ಇದ್ದು ಅದನ್ನೆಲ್ಲ ಮಾಡ್ಕೊಟ್ಟು ಹೋಗಿದ್ದಾರೆ, ಕೊಟ್ಟಿದ್ದಾರೆ.
ಸಂದೇಶ್ ಸಂದೇಶ್ ನಾಯ್ಕರ್
ಹಾಗಾಗಿ ಅವರನ್ನು ಕೂಡ ಹಾಗಾಗಿ ಈಗ ವೇದಿಕೆ, ಆ, ವೇದಿಕೆ ಮೇಲೆ ಬರಬೇಕು, ಆಸೀನರಾಗಿದ್ದಾರೆ.
ಪೇಂಟಿಂಗ್.
ಸಂದೇ ಇನ್ನು ಸಂದೇಶ ನಾಯಕರವರು, ಸಂದೇಶ ನಾಯಕರವರು ಆ, ನಮ್ಮ ಶಾಲೆಗೆ ಈ ಆ, ಕಬ್ಗಾಲ್ ಶಾಲೆಯಿಂದ ಕೆಲವಷ್ಟು ಸಾಮಗ್ರಿಗಳನ್ನೆಲ್ಲ ತಗೊಂಡು ಬಂದಿದ್ದಾರೆ. ಸುಮಾರು ಅಲ್ಲಿ ಮೂರು ಟ್ರಿಪ್ ಆಗಿದೆ, ಆಗಲೂ ಕೂಡ ಬಾಡಿಗೆ ತಗೊಳ್ಳಿಲ್ಲ. ಆಮೇಲೆ ಈ ಶೀಟನ್ನು ತಗೊಂಡು ಬರಬೇಕಾದ್ರೆ, ಆ ಕಬ್ಬಿಣ ಸಾಮಾನು ತಗೊಂಡು ಬರಬೇಕಾದ್ರೂ ಕೂಡ ಅವರು ಬಾಡಿಗೆಯನ್ನು ತಗೊಂಡಿಲ್ಲ. ಆಮೇಲೆ ಆ, ಇದನ್ನು ಮಾಡಿದ್ರು, ಏನನ್ನ ಪೇಂಟಿಂಗ್ ಮಾಡಿದ್ದಾರೆ ಅಂತ ಹೇಳಿದೆ. ಇನ್ನೂ ಮತ್ತು ಮ- ಕಾರ್ಯ ಕೆಲಸ ನಡೀತದೆ ಸದ್ಯದಲ್ಲೇ. ಅದು ಕೂಡ ಅದು ಐದು ಸಾವಿರ ಅಲ್ಲ, ಹತ್ತು ಸಾವಿರ ಅಲ್ಲ, ಅದಕ್ಕಿಂತ ಹೆಚ್ಚು ಜಾಸ್ತಿನೇ ಆಗ್ತದೆ. ಆ, ಅವರು ಕೂಡ ಈಗ ವೇದಿಕೆಗೆ ಬಂದು, ದಯವಿಟ್ಟು ವೇದಿಕೆಗೆ ಬನ್ನಿ ಸಂದೇಶ ನಾಯಕರವರ. ಸಂದೇಶ ನಾಯಕರು ದಯವಿಟ್ಟು ಬನ್ನಿ. ಇನ್ನು ಮತ್ತೆ ಏನು ಉದ್ದೇಶ ಏನಿಲ್ಲ, ಎಲ್ಲರಿಗೂ ಒಂದು ಮಾರ್ಗದರ್ಶಕರಾಗಿರ್ಲಿ ಅಂತಷ್ಟೇ, ಮತ್ತೆ ಇನ್ನೇನಿಲ್ಲ. ಇದು ಮುಂದೆ ನಿಮ್ಗೆ ಎಲ್ಲ ಎಲ್ಲರಿಗೂ ಒಂದು ಸಂದೇಶ ನಾಯಕರವರು ಬನ್ನಿ. ಸುಮ್ಮನೆ ಲೇಟ್ ಆಗ್ತಾ ಇದೆ, ಅದಕ್ಕೆ ಬೇಗ ಮುಗಿಸ್ಬಿಡೋಣ. ನೆಕ್ಸ್ಟ್ ಯಾರು?
ಶ್ರೀಮತಿ
ಆಮೇಲೆ ದತ್ತ ಪಟ್ಗಾರರವರು, ದತ್ತಾತ್ರೇಯ ಪಟಗಾರರವರು ವೇದಿಕೆಗೆ ಬರಬೇಕು. ದತ್ತಾತ್ರೇಯ ಪಟಗಾರರವರು, ಹಾ? ದತ್ತಾತ್ರೇಯ ಪಟಗಾರರು. ಆಮೇಲೆ
ತಾರಾಗೌಡ.
ತಾರಾ ಗೌಡ್ರವರು, ಅವರಿಗೂ ಕೂಡ ಇವತ್ತು ಇವತ್ತಿನ ದಿವಸನೇ ನಮ್ಮ ಅಡುಗೆ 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 ಮಾಡಲಿಕ್ಕೆ ಡಬಲ್ ಸ್ಟೋವ್ ಅನ್ನು ಕೊಟ್ಟಿದ್ದಾರೆ. ಅದರ ಮೊತ್ತ ಸುಮಾರು ಎಂಟು ಸಾವಿರ ಇದ್ದಿರ್ಬೋದು. ಡಬಲ್ ಸ್ಟೋವ್ ಕೊಟ್ಟಿದ್ದಾರೆ. ಅವರು ಕೂಡ ಆ, ವೇದಿಕೆಗೆ ಬನ್ನಿ. ಮತ್ತೆ ಏ, ಅಕ್ಕ.
ಬನ್ನಿ ಬರ್ರಿ, ಜೋರಾದ ಚಪ್ಪಾಳೆ, ದಯವಿಟ್ಟು ಜೋರಾದ ಚಪ್ಪಾಳೆ ಹೊಡೀರಿ. ಆ, ಈಗ ಯಾರತ್ತು? ದತ್ತು ಪಟ್ಗಾರರು ಬರಲಿಲ್ಲ. ಸಂದೇಶ್ ನಾಯಕ್ರವರು ಬಂದ್ರ? ಬನ್ನಿ ಸಂದೇಶ್ ನಾಯಕ್ರವರೇ. ಹೌದು ನೋಡಿ, ಹೌದು, ಜ ಇವತ್ತು ಅವರ ಜನಪ್ರತಿನಿಧಿಗಳು ಬೇರೆ. ಜನಪ್ರತಿನಿಧಿಗಳು ನಮ್ಮ ಊರಿಗೆ ಮೊದಲನೆಯ ಜನ ಪ್ರ- ಮೊದಲನೆಯ ಪ್ರಜೆ ಅವರು ಮತ್ತು ಯುವಕರು. ನೋಡಿ ಇವತ್ತು ಎಷ್ಟು ಅಭಿಮಾನದಿಂದ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ನಾನು ಅದೇ ಹೇಳ್ತೇನೆ, ಅವರಿಗೆ ಅವ್ರು ಶಾಲೆಗೆ ಬಂದ್ಕೊಂಡು ಆಳಾಗಿ ದುಡಿತಾರೆ, ಆಳಾಗಿ ದುಡಿ ಅರಸನಾಗಿ ಉಣ್ಣು ಅಂತ ಹೇಳ್ತಾರಲ್ಲ, ನಿಜವಾಗ್ಲೂ ಅದು ಅವರಿಗೆ ಅನ್ವಯಿಸುವಂಥದ್ದು. ಹೀಗೆ ಆ ಪೇಂಟಿಂಗ್ ಅವರೇ ಬಂದು ಮಾಡೋ ಮಾಡಿದ್ದಾರೆ. ನೀವು ಅಂಥವ್ರು ಸಿಗೋದು ತುಂಬಾ ಕಡಿಮೆ ಹೇಳಿ ಈಗ ಅದಕ್ಕೆ ಅದಕ್ಕೆ ಹೇಳ್ತಾ ಇರೋದು. ಒಬ್ಬೊಬ್ರು ಅಯ್ಯೋ ನಾ ಎಂತದಕ್ಕೆ ಮಾಡ್ಬೇಕಪ್ಪ, ನಾನು ಹೆಡ್ ಮಾಸ್ಟರ್ನಾಗಿ ನಾನು ಎಂತ ಆ ಕೆಲಸ ಮಾಡಬೇಕು, ಅಯ್ಯೋ ನನ್ನ ವೃತ್ತಿಗೆ ಅದು ಏನೋ ಒಂಥರ ಹಿಂಗೆ ಇಲ್ಲ ಅಂತ ಯಾ- ಯಾಕೆ ಬೇಕಪ್ಪ ನಮ್ಮ ಆ ವೃತ್ತಿಗೆ ಬಂದ ಮೇಲೆ ಆ ಕೆಲಸ ಮಾಡ್ಲಿಕ್ಕೆ, ನಮ್ಮ ಮನೆಯಲ್ಲಿ ನಾನು ಕೆಲಸ ಮಾಡ್ಲಿಕ್ಕೆ ಗೊಬ್ಬರ ತೆಗಿಲಿಕ್ಕೂ ನಾನು ಇಸ್ಕೊಳ್ಳೋನಲ್ಲ. ಯಾಕೆ? ಅಯ್ಯೋ ನಾನು ಹೆಡ್ ಮಾಸ್ಟ್ರ, ನಾನು ಮಾಸ್ಟ್ರ ಅಲ್ವಾ, ನಂಗೆ ತಿಂಗಳಿಗೆ ಅಷ್ಟು ಪಗಾರ ಬರ್ತದೆ, ನಾನು ಯಾಕೆ ಗೊಬ್ಬರ ತೆಗಿಬೇಕು, ತೋಟಕ್ಕೆ ಹೋಗೋ ಅಡಿಕೆ ಹಾಕಬೇಕು ಅಲ್ಲ, ಮಾಡಲೇಬೇಕು ಅಂದ್ರೆ ಮಾತ್ರ ನಾನು ಈ ಜಾಗಕ್ಕೆ ಬಂದು ನಿಂತುಕೊಳ್ಳಿಕ್ಕೆ ಆ, ಅವಕಾಶ ಸಿಕ್ಕಿದೆ, ಅವಕಾಶ ಸಿಗ್ತದೆ ಅಷ್ಟೇ ನಮ್ಮ ಉದ್ದೇಶ ಅದೇ. ಆ, ದತ್ತು ಪಟಗಾರರವರು ಬೇಗ ಬನ್ನಿ. ಮತ್ತೆ ಯಾರಲ್ಲ? ಪುರಾಣಿಕರು, ಪುರಾಣಿಕರು ಬನ್ನಿ, ನೀವೇ ಬಂದ್ಬಿಡಿ, ಬನ್ನಿ ಬನ್ನಿ ಬನ್ನಿ, ನಿಜ ಬನ್ನಿ, ನೀವು ಬನ್ನಿ ನೀವು. ಇದೆ ನೋಡಿ, ಇದು ಇಲ್ಲಿ ನಡೆದ್ರೆ ಎಲ್ಲೋ ವರ್ಷಕ್ಕೆ ಒಂದು ದಿವಸ ಇಂಥ ಕಾರ್ಯಕ್ರಮ ನಡೀತದೆ ಅಲ್ವಾ? ಇಂಥ ಅವಕಾಶವನ್ನ ನೀವು ನಿಜವಾಗ್ಲೂ ನೀವು ತಪ್ಪಿಸ್ಕೊಳ್ಳೇಬಾರದು. ಈಗ ನಾನು ಈ ವೇದಿಕೆಗೆ ಬರ್ಬೇಕಾದ್ರೆ ನನಗೆ ಮೈಕ್ ಸಿಕ್ಕರೆ ಸಾಕಾಯ್ತು, ಮೊದಲಿಗೆ ಹೆದರ್ಕತ್ತಿತ್ತು, ಗಡ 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 ನಡುಗ್ತಿತ್ತು. ಈಗ ನೋಡಿ ಇಲ್ಲವೇ ಇಲ್ಲ. ಅವೆಲ್ಲ ಬನ್ನಿ ಬನ್ನಿ ವೇದಿಕೆಗೆ ಬನ್ನಿ, ಏನು ತೊಂದರೆ ಇಲ್ಲ, ಬನ್ನಿ. ಹಾ ಸರಿ, ಓಕೆ. ಹಾ ದತ್ತಪಟಗಾರರಿಗೆ ನಿರೀ ನಿರೀಕ್ಷೆಯಲ್ಲೇ ಇರ್ತೇವೆ, ಬನ್ನಿ. ಹಾ
ಜೋರಾದ ಚಪ್ಪಾಳೆಯ ಮುಖಾಂತರ.
ಇದೀಗ ಶಾಲಾ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ದಾನಿಗಳಿಗೆ ಗೌರವ ಅರ್ಪಣೆಯನ್ನ ಮಾಡ್ತಾ ಇದ್ದೇವೆ. ಮೊಟ್ಟ ಮೊದಲನೆಯದಾಗಿ ಸೀತಾರಾಮ್ ಪುರಾಣಿಕರು, ಇವರ ಪರವಾಗಿ ಲಕ್ಷ್ಮೀ ಪುರಾಣಿಕ್ ಇವರಿಗೆ ಗೌರವವನ್ನು ಸಮರ್ಪಿಸ್ತಾ ಇದ್ದೇವೆ. ಜೋರಾದ ಚಪ್ಪಾಳೆಗಳ ಮೂಲಕ ಅವರನ್ನ ಗೌರವಿಸಬೇಕಾಗಿ ಕೇಳಿಕೊಳ್ತೇನೆ. ಎರಡನೇದಾಗಿ ಸಂತೋಷ್ ನಾಯ್ಕ್, ಇವರು ವಿದ್ಯುತ್ ವ್ಯವಸ್ಥೆಯನ್ನ ಮಾಡಿರ್ತಾರೆ ಶಾಲೆಗೆ.
ಹಾಗೆ ಗುರುನಾ ಗುರುನಾಥ್ ರಾಮ್ ನಾಯ್ಕ್ ಇವರು ಆ, ಶಾಲೆಗೆ ಉಚಿತವಾಗಿ ವಾಟರ್ ಫಿಲ್ಟರ್ ಅನ್ನ ನೀಡಿರ್ತಾರೆ. ಹಾಗೂ ಸಂದೇಶ್ ನಾಯ್ಕ್ ಇವರು ಪೇಂಟಿಂಗ್ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಹಾಗೆ ತಾರಾಗೌಡ ಇವರು ಡಬಲ್ ಸ್ಟೋವ್ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಇವರೆಲ್ಲರಿಗೂ ಜೋರಾದ ಚಪ್ಪಾಳೆಗಳ ಮೂಲಕ ಇವರಿಗೆ ಗೌರವವನ್ನ ಸಮರ್ಪಿಸಬೇಕಾಗಿ ಕೇಳಿಕೊಳ್ತೇನೆ. ಆ, ದತ್ತಾತ್ರೇಯ ಪಟ್ಗಾರ್ ಅವರ ಪರವಾಗಿ ಸುನೀತಾ ಪಟ್ಗಾರ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ತೇವೆ. ಮುಂದೆಯೂ ಇದೇ ರೀತಿ ನಮ್ಮನ್ನ ಸಹಕರಿಸಬೇಕಾಗಿ ಸರ್ವರಲ್ಲಿ ವಿನಂತಿಸಿಕೊಳ್ತೇವೆ. ದತ್ತಾತ್ರೇಯ ಪಟ್ಗಾರ್ ಇವರ ಪರವಾಗಿ ಶ್ರೀಮತಿ ಸುನೀತಾ ಪಟ್ಗಾರ್ ಇವರನ್ನ ಆ, ನಮ್ಮ ಟೀಚರ್ ಅವರು ಗೌರವಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಗಳ ಮೂಲಕ ಅವರಿಗೆ ಗೌರವಿಸಬೇಕು. ಸದಾ ಇದೇ ರೀತಿಯ ಸಹಕಾರ ನಿಮ್ಮದು ಇರ್ಲಿ ಅಂತ ಕೇಳ್ಕೊಳ್ತೇವೆ. ಹಾ, ಸರ್ವರದ್ದು.